ಜೆಸಿಐ chikkamagaluru malnadನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷರಾಗಿ ಮಾಜಿ ಸೈನಿಕರಾದ ಪ್ರದೀಪ್ ಆಯ್ಕೆಯಾಗಿದ್ದು, ಪಾಂಚಜನ್ಯ ಭವನದಲ್ಲಿ ನಡೆದ ಪದಗ್ರಹಣ ಸಮಾರಂಭದಲ್ಲಿ ಅಧಿಕಾರ ಸ್ವೀಕರಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಸಿಟಿ ರವಿಯವರು ಮಾತನಾಡಿ, ಸಮಾಜಕ್ಕೆ ಸೇವೆ ಸಲ್ಲಿಸಲು ಯುವ ಸಂಘಟನೆಗಳು ಬೆಳೆದರೆ ಮಾತ್ರ ಸಮುದಾಯದ ಉನ್ನತಿ ಸಾಧ್ಯ. ವ್ಯಕ್ತಿತ್ವ ವಿಕಸನಕ್ಕೆ ಆದ್ಯತೆ ನೀಡಿ ಸಮಾಜದ ಕಟ್ಟಕಡೆಯ ಜನರಿಗೆ ನಿಸ್ವಾರ್ಥ ಸೇವೆ ಸಲ್ಲಿಸಲು ಜೆಸಿಐ ಮುಂದಾಗಬೇಕು ಎಂದು ಮಾತನಾಡಿದರು.
ಮನುಷ್ಯತ್ವವನ್ನ ಮಾನವನಲ್ಲಿ ಬೆಳೆಸಿ ಅವ್ರ ಮೂಲಕ ಸಮಾಜಮುಖಿ ಕಾರ್ಯವನ್ನ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಇದೀಗ ನಮ್ಮ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಪುಷ್ಪ ವಿಜಯ್ ಅವರು ಅವರ ಅವಧಿಯಲ್ಲಿ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ನಾನು ಆ, ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ನೂತನ ತಂಡವಾಗಿ ಪ್ರದೀಪ್ ಅವರ ತಂಡ, ಜೆ ಸಿ ಪ್ರದೀಪ್ ಮತ್ತು ಅವರ ತಂಡ ಏನು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ನಾನು ಅಧಿಕಾರ ಅಂತ ಹೇಳೋದಿಲ್ಲ, ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ತಿದ್ದಾರೆ. ಅವರ ಕಾಲಘಟ್ಟದಲ್ಲಿ ಒಂದು ಹೆಜ್ಜೆ ಗುರುತುಗಳನ್ನು ಬಿಡುವಂತ ಕೆಲಸ ಆಗಲಿ ಅಂತ ಶುಭ ಹಾರೈಸಿ.
ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಜೆಸಿಐನ ಮಾಜಿ ಸದಸ್ಯ ಹಾಗೂ ಮಾಡೆಲ್ ಆಂಗ್ಲ ಮಾಧ್ಯಮ ಶಾಲೆಯ ಸಂಸ್ಥಾಪಕರಾದ ಎಂಎನ್ ಷಡಕ್ಷರಿಯವರು ಮಾತನಾಡಿ, ಸಮಾಜಮುಖಿ ಚಿಂತನೆಗಳನ್ನು ಒಳಗೊಂಡ ಜೆಸಿಐ ಸಮಾಜಕ್ಕೆ ಉತ್ತಮ ನಾಯಕರನ್ನು ಕೊಡುಗೆಯಾಗಿ ನೀಡುತ್ತಿದೆ. ಎಲ್ಲಾ ಸಂಘ ಸಂಸ್ಥೆಗಳು ತಮ್ಮ ಕರ್ತವ್ಯ ಅರಿತು ಸಾಮಾಜಿಕವಾಗಿ ಕೆಲಸ ಮಾಡಬೇಕು ಎಂದು ಮಾತನಾಡಿದರು.
Is that this is the only organization, I am not canvassing, I am telling the truth. It's the only organization which concentrates on individual development. You know, the world's greatest wealth lies in human personality. We believe in it. So that is why J C's, J C has done lot of, most of the J Cs who have come through, Chikkamagaluru J Cs, uh, became presidents of Rotary Club. Most of them, and they have done very well also.
ಅಧ್ಯಕ್ಷರಾಗಿ ಪದಗ್ರಹಣ ಸ್ವೀಕರಿಸಿ ಮಾತನಾಡಿದ ಸಿಬಿ ಪ್ರದೀಪ್, ಹನ್ನೆರಡು ವರ್ಷಗಳ ಹಿಂದೆ ಚಿಕ್ಕಮಗಳೂರಿನಲ್ಲಿ ಕಾರ್ಯ ಆರಂಭಗೊಳಿಸಿದ jci malnad ಸಂಸ್ಥೆ ನನ್ನನ್ನು ಎರಡ್ ಸಾವಿರದ ಇಪ್ಪತ್ತೈದರ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿರುವುದು ಸಂತಸ ತಂದಿದೆ. ಕಾಲೇಜು ವಿದ್ಯಾರ್ಥಿಗಳಿಗೆ ನಾಯಕತ್ವ ಗುಣ, ದೇಶಭಕ್ತಿ ಕಾರ್ಯಾಗಾರಗಳು, ಶಾಲೆ ಆಸ್ಪತ್ರೆಗಳಿಗೆ ಅಗತ್ಯವಿರುವ ಮೂಲಸೌಕರ್ಯಗಳನ್ನು ನಮ್ಮ ಕೈಲಾದ ಮಟ್ಟಿಗೆ ನೆರವು ನೀಡಲು ಕಾರ್ಯಕ್ರಮ ಕೈಗೊಳ್ಳುತ್ತೇವೆ. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ ಎಂದು ಮಾತನಾಡಿದರು.
ನಾನು ಈ ಆರ್ಗನೈಸೇಷನ್ ಒಬ್ಬ ಅಂಗವಾಗಿ, ಭಾಗವಾಗಿ ಇದರಲ್ಲಿ ನಾನು ನನ್ನನ್ನು ನಾನು ತೊಡಗಿಸ್ಕೊಂಡಿರೋದಕ್ಕೆ ನನಗೆ ಬಹಳ ಹೆಮ್ಮೆ ಇದೆ.
ಹಾಗೆ ನನಗೆ ಕೊಟ್ಟಿರುವ ಪ್ರತಿಯೊಂದು ಜವಾಬ್ದಾರಿಯನ್ನು ನಿಷ್ಠೆಯಿಂದ ನಾನು ನಿಭಾಯಿಸುತ್ತೇನೆ ಅಂತ ತಮ್ಮೆಲ್ಲರಿಗೂ ಹೇಳಲು ಬಯಸುತ್ತೇನೆ. ಆ, ನನಗೆ ಕೊಟ್ಟಿರುವ ಜವಾಬ್ದಾರಿಗಳಲ್ಲಿ ಈಗ ಈ ವರ್ಷದಲ್ಲಿ ನಾನು ಹಲವಾರು ಕಾರ್ಯಕ್ರಮಗಳನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಆಗಲಿ, individual skill development, men and women, ಹಾಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಸಂಬಂಧಪಟ್ಟಂಗೆ ಯೂತಿಗೆ ಒಂದು ಟ್ರೈನಿಂಗ್ ಕೊಡೋದಾಗ್ಲಿ, ಪ್ರೋಗ್ರಾಮ್ ಆರ್ಗನೈಸ್ ಮಾಡೋದಾಗ್ಲಿ, ಹೆಲ್ತ್ ಆರ್ಗನೈಸೇಷನ್ ಸಂಬಂಧಪಟ್ಟಂಗೆ blood donation camp, eye donation camp ಬಗ್ಗೆ ಮಾಹಿತಿ ಕೊಡೋದಾಗ್ಲಿ, ಹಾಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂತೆ ಶಾಲಾ ಮತ್ತು ಕಾಲೇಜುಗಳಲ್ಲಿ ಟ್ರೈನಿಂಗ್ ಕಂಡಕ್ಟ್ ಮಾಡೋದಾಗ್ಲಿ, ಹಾಗೆ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡೋದಾಗ್ಲಿ, ಅವರಿಗೆ ಸಪೋರ್ಟ್ ಮಾಡೋದಾಗ್ಲಿ. So thanks for giving this opportunity, and I assure you that I give my best to do work in all grounds and social activities and fulfill the demand at my level. Thank you, thank you.
ವಲಯ ಅಧ್ಯಕ್ಷ ವಿಜಯ್ ಕುಮಾರ್ ಮಾತನಾಡಿ, ಸಾಮಾನ್ಯ ಶಿಕ್ಷಕನಾಗಿದ್ದ ನನ್ನನ್ನು ರಾಷ್ಟ್ರೀಯ ಮಟ್ಟದ ತರಬೇತುದಾರನನ್ನಾಗಿ ರೂಪಿಸಿದ ಜೆಸಿಐ ಸಂಸ್ಥೆ ಹಾಗೂ ಮೊತ್ತ ಮೊದಲ ಬಾರಿಗೆ chikkamagaluru ಘಟಕದ ನನ್ನನ್ನು ವಲಯ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿರುವುದು ಸಂತಸ ತಂದಿದೆ. ನನ್ನ ಈ ಆಯ್ಕೆಗೆ ಶ್ರಮಿಸಿದ ಎಲ್ಲಾ ಘಟಕದ ಅಧ್ಯಕ್ಷರುಗಳು ಹಾಗೂ ನನ್ನ ಘಟಕದ ಪೂರ್ವ ಅಧ್ಯಕ್ಷರು ಹಾಗೂ ಸದಸ್ಯರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಎಂದು ಅಭಿನಂದನೆ ಸಲ್ಲಿಸಿ ಮಾತನಾಡಿದರು.
ಎರಡ್ ಸಾವಿರದ ಹನ್ನೆರಡರಲ್ಲಿ ಜೆ ಸಿ ವೇಣುಗೋಪಾಲ್ ಮತ್ತೆ ನಮ್ಮ ಅನಿಲ್ ಆನಂದ್ ಅವರ ನೇತೃತ್ವದಲ್ಲಿ ಮತ್ತೆ ಜೆ ಸಿ ಆಂದೋಲನ ನಮ್ಮ ಚಿಕ್ಕಮಗಳೂರಲ್ಲಿ ಪ್ರಾರಂಭಗೊಂಡು ಇವತ್ತು ನಿಮ್ಮ ಮುಂದೆ ಮತ್ತೊಮ್ಮೆ ಮೂವತ್ನಾಲ್ಕು ವರ್ಷಗಳ ನಂತರ ಜೆ ಸಿ ಐ ಚಿಕ್ಕಮಗಳೂರಿನಲ್ಲಿ ಒಬ್ಬ ವಲಯಾಧ್ಯಕ್ಷನ ಜೆ ಸಿ ಐ ವಲಯ ಹದಿನಾಲ್ಕಕ್ಕೆ ಕೊಡುಗೆ ನೀಡೋದಕ್ಕೆ ನೀವೆಲ್ಲರೂ ಸಹಕಾರ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ವಲಯ ಉಪಾಧ್ಯಕ್ಷರಾದ ಬೀರೂರು ಘಟಕದ ಬಿಎಂ ಮಲ್ಲಿಕಾರ್ಜುನ ಮಾತನಾಡಿ, ಮೊಟ್ಟಮೊದಲ ಬಾರಿಗೆ chikkamagaluru ವಲಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನ ನಮ್ಮಗಳಿಗೆ ದೊರಕಿದ್ದು, ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ರಾಷ್ಟ್ರಮಟ್ಟದಲ್ಲಿ ನಮ್ಮ ವಲಯವನ್ನು ಕೊಂಡೊಯ್ಯುವ ವಿಶ್ವಾಸವಿದ್ದು, ತಾವೆಲ್ಲರೂ ಅಗತ್ಯವಾದ ಸಹಕಾರ ನೀಡಬೇಕೆಂದು ಕೋರಿದರು.
ನಮ್ಮ ದೇಶವನ್ನ ಕಾದಿರುವಂತಹ, ದೇಶದಲ್ಲಿ ಸೈನ್ಯದಲ್ಲಿ ಸೇವೆ ಸೇವಿಸುವಂತಹ ಸೈನಿಕ ನಮ್ಮ chikkamagaluru ಮಲ್ನಾಡದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದಾರೆ. ಅವರ ಸಾರಥ್ಯದಲ್ಲಿ ಈ ವರ್ಷ ನಾನು ಅವರಿಗೆ ಸರ್ವಿಸ್ ಉಡುಪಿಯಾಗಿ ಕಾರ್ಯನಿರ್ವಹಿಸುವುದು ಕೂಡ ನನ್ನ ಭಾಗ್ಯ ಅಂತ ಭಾವಿಸ್ತಾ, ಹಿರೇಮಗಳೂರು ಶ್ರೀ ಕೋದಂಡರಾಮೇಶ್ವರ ದೇವಸ್ವಾಮಿ ಹಾಗೆ ಸರ್ವಮಂಗಳೇ ತಾಯಿ ದೇವಿರಮ್ಮನ ಆಶೀರ್ವಾದ ಸದಾ ನಮ್ಮ chikkamagaluru ಮಲ್ನಾಡಿನಲ್ಲಿ ಇರಲಿ ಅಂತ ಭಾವಿಸ್ತಾ.
ನಿಕಟಪೂರ್ವ ಅಧ್ಯಕ್ಷೆ ಪುಷ್ಪಾ ವಿಜಯ್ ಮಾತನಾಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಾವು ಕೈಗೊಂಡ ಕಾರ್ಯಕ್ರಮಗಳ ವಿವರ ನೀಡಿ ತಮಗೆ ಸಹಕರಿಸಿದ ಘಟಕದ ಸದಸ್ಯರುಗಳನ್ನು ಗುರುತಿಸಿ ಗೌರವಿಸಿದರು.
At Hotel Sea View, Mangalore. twenty-sixth January two thousand twenty-four, re- celebrated Republic Day at Morarji Desai Residential School, Big Chikkamagaluru. twenty-eighth January organized L G B for the month of January. fifth February two thousand twenty-four organized mega P R event Skywatch, where more than five hundred public and students watched stars, planets and satellites using telescope in collaboration with the District Science Center. sixth February two thousand twenty-four, installation and induction of the President of and team two thousand twenty-four. tenth February two thousand twenty-four, participated in the wonderful law officer training seminar.
ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕಾರಿಣಿ ಮಂಡಳಿಯಲ್ಲಿ ಉಪಾಧ್ಯಕ್ಷರಾಗಿ ಸಾಗರ್, ಕೃಷ್ಣಮೂರ್ತಿ, ನೀತನ್ ಡಿಸೋಜ, ಲೋಹಿತ್, ಪೂರ್ಣಿಮಾ ಅನಿಲ್, ಇಂದ್ರೇಶ್, ಮಾಧ್ಯಮ ವಕ್ತಾರರಾಗಿ ರೋಹಿತ್, ಮಹಿಳಾ ಘಟಕದ ಅಧ್ಯಕ್ಷರಾಗಿ ಮಮತಾ ಪ್ರದೀಪ್, ಜೂನಿಯರ್ ಘಟಕದ ಅಧ್ಯಕ್ಷರಾಗಿ ಸಚಿತ್ ಎಸ್ಎಲ್, ಖಜಾಂಚಿಯಾಗಿ ಗ್ರೀಷ್ಮಾ ಆಯ್ಕೆಯಾಗಿದ್ದಾರೆ. ಕಾರ್ಯಕ್ರಮದಲ್ಲಿ ಜೆಸಿಐ ಚಿಕ್ಕಮಗಳೂರು ಮಲ್ನಾಡ್ನ ಸಂಸ್ಥಾಪಕ ಅಧ್ಯಕ್ಷರಾದ ಅನಿಲ್ ಆನಂದ್, ಹಿರಿಯ ಸದಸ್ಯರಾದ ಗುರುಮೂರ್ತಿ ನಾಡಿಗ್, ನಿಕಟಪೂರ್ವ ಅಧ್ಯಕ್ಷರಾದ ಚೈತ್ರಾ ಗೌಡ, ನಿಕಟಪೂರ್ವ ಮಹಿಳಾ ಘಟಕದ ಅಧ್ಯಕ್ಷರಾದ ಪೂರ್ಣಿಮಾ ಅನಿಲ್, ನಿಕಟಪೂರ್ವ ಕಾರ್ಯದರ್ಶಿಗಳಾದ ನೀತನ್ ಡಿಸೋಜ, ಪೂರ್ವ ಅಧ್ಯಕ್ಷರುಗಳಾದ ಚೇತನ್ ಕುಮಾರ್, ರಘುನಂದನ್, ಲೋಹಿತ್, ಎಸ್ಆರ್ ಗಿರಿಧರ್ ರಾಜರಸ್, ನಿಕಟಪೂರ್ವ ಜೂನಿಯರ್ ಘಟಕದ ಅಧ್ಯಕ್ಷರಾದ ಆಯುಷ್ ಅನಿಲ್ ಮುಂತಾದವರು ಉಪಸ್ಥಿತರಿದ್ದರು.